ಸ್ನೇಹಿತರೆ ನಮಸ್ಕಾರ. ದಯವಿಟ್ಟು ಗಣೇಶನ್ನ ನೀವು ಕಾಟಾಚಾರ ಕೇಳೋಕೆ ಹೋಗ್ಬೇಡಿ, ಹೆಂಗೋ ಕಲೆಕ್ಷನ್ ಆಗ್ಬಿಟ್ಟಿದೆ ಅಂತ ಹೇಳೋಕೆ ಹೋಗ್ಬೇಡಿ. ಭಯ ಭಕ್ತಿಯಿಂದ ಇಡೋಂಗಿದ್ರೆ ಗಣಪನ ಇಡಿ. ನೀವು ದೊಡ್ಡ ದೊಡ್ಡದು ಲಕ್ಷಾಂತರ ರೂಪಾಯಿ ಕೊಟ್ಟು ತಂದು ಇಡೋದು ಅವಶ್ಯಕತೆ ಇಲ್ಲ. ಒಂದು ಚಿಕ್ಕದು ಒಂದು ಚಿಕ್ಕದು ಗಣಪನ ಇಟ್ಟರು ಅದು ಗಣೇಶನೇ, ದೊಡ್ಡದಿಟ್ರು ದೊಡ್ಡದು ಗಣಪನೇ, ಗೊತ್ತಾಯ್ತಾ? ಇವತ್ತು ನೋಡಿ ಎಲ್ಲ ತೋರಿಸ್ತೀನಿ ಗಣೇಶ ಯಾವ ಥರ ಆಗಿದೆ. ನೀವೇನು ರಾತ್ರಿ ಹೋಗಿ ಮೆರವಣಿಗೆ ಮಾಡ್ಕೊಂತ ಕುಣ್ಕೊಂತ ಎಲ್ಲ ಹೋಗಿ ಬಿಸಾಕ್ ಬಂದ್ಬಿಡ್ತೀರ ಅಲ್ಲಿ ನೀರೊಳಕೋ, ಇಲ್ಲ ಎಲ್ಲ ಕೆರೆನೋ ಇಲ್ಲ ಬಾವಿನೋ ಎಲ್ಲ ಬಿಸಾಕ್ ಬಂದ್ಬಿಡ್ತೀರಲ್ಲ. ದಯವಿಟ್ಟು ಅಂತ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಎಲ್ಲ ಯಾವ ರೀತಿಯಾಗಿದೆ, ಯಾವ ರೀತಿ ಇಟ್ಟಿದ್ದಾರೆ ಗಣೇಶನ್ನ, ಯಾವ ರೀತಿ ಮಾಡಿದ್ದಾರೆ ಗಣೇಶನ್ನ ದಯವಿಟ್ಟು ನೋಡಿ. ನಿಜವಾಗ್ಲೂ ನಿಮಗೆ ಗೌರವ ಇದ್ದರೆ, ಗಣೇಶನ ಮೇಲೆ ಭಕ್ತಿ ಇದ್ದರೆ ಈ ಥರ ಮಾಡೋಕ್ಕೆ ಹೋಗಬೇಡಿ, ಇಂಥ ಮಣ್ಣಿನ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಆ ಮಣ್ಣಿನ ಗಣಪನ್ನ ಮಾತ್ರ ತಗೊಂಬಂದು ಇಡಂಗಿದ್ದರೆ ಇಡೀ ಚಿಕ್ಕದು, ದೊಡ್ಡ ದೊಡ್ಡದು ಏನು ನಾವು ಲಕ್ಷ ಇಟ್ಟಿದ್ದೀವಿ, ನಾವು ಒಂದು ಲಕ್ಷ ಒಂದೂವರೆ ಲಕ್ಷ ಇಟ್ಟಿದ್ದೀವಿ, ಇದೆಲ್ಲ ತೋರ್ಪಡಿಕೆ ಗಣಪತಿ ಬೇಡ, ತೋರ್ಪಡಿಕೆ ಗಣಪತಿ ಬೇಡ, ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ ಅದು ಅಂತ ನೀವು ತಿರುಕೆ ಸೋಕಿ ಮಾಡೋಂಥ ಗಣಪನ ಇಡೋದು ಬೇಕಾಗಿಲ್ಲ. ಭಯಭಕ್ತಿದ್ರೆ ಒಂದು ಸಣ್ಣದು ಒಂದು ಅರ್ಧ ಅಡಿ ಗಣಪನ ಇಟ್ಟರು ಅದು ಗಣೇಶನೇ. ನಿಜವಾಗ್ಲೂ ಹೇಳ್ತೀನಿ, ಅವ್ರ ಅಪ್ಪ ಅಮ್ಮನೂ ಕೂಡ ಆ ಥರ ಗಣೇಶನ ಬಿಸಾಕಿಲ್ಲ. ಆ ಥರ ನೀವು ಇವತ್ತಾಗಿದೆ ಗಣೇಶನ ಪರಿಸ್ಥಿತಿ. ಮುಂದೆ ನೋಡಿ ಎಲ್ಲ ಗೊತ್ತಾಗುತ್ತೆ. ದಯವಿಟ್ಟು ಗಣೇಶನ ಮೇಲೆ ಭಕ್ತಿ ಇದ್ದರೆ ಮಾತ್ರ ಈ ಭಕ್ತಿಯಿಂದ ಮಾಡಿ, ಇಲ್ಲಾಂದರೆ ಇಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ ಅಂತ ಪ್ರತಿಯೊಬ್ಬರು ಕೇಳ್ಕೊತ ಇದೀನಿ. ನೋಡಿ ಮುಂದೆ ಯಾವ್ಯಾವ ಥರ ಇದೆ. ಇಷ್ಟು ಇದ್ರ ಮೇಲೂ ನೀವು ಈ ಥರ ಮಾಡ್ಬೇಕನ್ನಂಗಿದ್ರೆ ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ಳಿ. ನೋಡ್ರಪ್ಪ, ಗಣೇಶನ ಕುಂದ್ರಿಸ್ತಿರಲ್ಲ ನೋಡಿ, ಲಕ್ಷ ಲಕ್ಷ ಕೊಟ್ಟು ಗಣೇಶನ ಕುಂದ್ರಿಸಿ ತಂದು ಈ ಥರ ಇಟ್ಬಿಟ್ಟು ಆ ನೀರೆಲ್ಲ ಗಲೀಜು ಮಾಡ್ಕೊಂಡು, ಪಾಪ ನೀರಲ್ಲಿ ಏನಾರ ಮೀನುಗಳು, ಕಪ್ಪೆಗಳು, ಹಾವುಗಳು ಅವೆಲ್ಲ ಇರ್ತವೆ. ಆ ಈ ಥರ ಎಲ್ಲಿ ಬೇಕಲ್ಲಿ ಗಣಪನ ಬಿಟ್ಟು ಏನು ದೊಡ್ಡ ತಿರುಕೆ ಸೋಕಕ್ಕೋಸ್ಕರ ಗಣಪನ ಇಡ್ತಾ ಇದಾರೆ ಹೊರತು ಭಯ ಭಕ್ತಿಯಿಂದ ಗಣಪನ ಇಡ್ತಾನೆ ಇಲ್ಲ. ಅದು ಪಿತೃಪಕ್ಷ ಬಂದರೂ ಕೂಡ ಗಣಪನ ಇಡ್ತಾ ಇದಾರೆ ಅಂದರೆ ಇನ್ನು ಎಂಥ ಜನ ಇದ್ದಾರೆ ನೋಡಿ. ಹಾಂ, ಇದು ಇದು ಇದಕ್ಕೆ ಯಾರಾದ್ರು ಇದು ದೇವ್ರ ಉತ್ಸವ ಅಂತಾರೆ, ಇದಕ್ಕೆ ಯಾರಾದ್ರೂ ಗಣೇಶ ನೀರು ಬಿಟ್ಟ ಮೇಲೆ ಹೊರಗಡೆ ಅದು ಕಾಣಂಗೆ ಇಲ್ಲ ಗಣೇಶ. ಹಾಂ ನೋಡಿ ಯಾವ ಥರ ಇಟ್ಟಿದ್ದಾರೆ, ಯಾವ ಥರ ಮಾಡಿದ್ದೀರಿ ನೋಡಿ. ನೀವು ಬಂದ್ಬಿಟ್ಟು ಇಲ್ಲಿ ಬರೀ ಹಾಕ್ಬಿಟ್ಟು ಹೋಗೋದಲ್ಲ, ಗಣೇಶನ ಯಾವ ಸ್ಥಿತಿ ಮಾಡಿಟ್ಟಿದ್ದಾರೆ ನೋಡಿ. ನೋಡಿ ಹೆಂಗಿದೆ ನೋಡಿ, ಇದೆಲ್ಲ ಕಣ್ಣಿಗೆ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಮಾಡಿದ್ರು ನೀವೇನೋ ದೊಡ್ಡದಾಗಿ ಕಲೆಕ್ಷನ್ ಮಾಡಿ ಗಣೇಶನ ಕುಂದ್ರಿಸೋದು ದೊಡ್ಡದಲ್ಲ. ಗಣೇಶನ ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಮಾಡಬೇಕು, ಯಾವ ರೀತಿ ದೇವ್ರ ಮೇಲೆ ಭಕ್ತಿ ಇದೆ. ಬರೀ ನಾಲ್ಕು ದಿನ ಕುಂದ್ರ ಮೂರು ದಿನ ಕುಂದ್ರಿಸಿ ಅಲ್ಲಿ ಆರ್ಕೆಸ್ಟ್ರಾ ಹಾಕ್ಬಿಟ್ಟು ಡಿಂಗ್ ಡಾಂಗ್ ಮಾಡಿಬಿಟ್ಟು ಊರು ತುಂಬ ಸೀರೆ ಸೆಟ್ ಬಿಟ್ಬಿಟ್ಟು ಗಣಪನ ಇಡೋದಲ್ಲ. ನೋಡಿ ಹೆಂಗಿದೆ ನೋಡಿ, ಎಷ್ಟು ಗಲೀಜು ಮಾಡ್ತಾ ಇದ್ದಾರೆ, ಎಷ್ಟು ಸ್ವಚ್ಛ ಇರೋದನ್ನ ಎಷ್ಟು ಗಲೀಜು ಮಾಡ್ಕೊಂಡು, ಕೆರೆಗಳು ಗಲೀಜು ಮಾಡ್ಕೊಂಡು, ನೀರನ್ನು ಗಲೀಜು ಮಾಡ್ಕೊಂಡು, ಇದು ಈ ರೀತಿ ದೇವ್ರು ಕುಂದ್ರಿಸು ಯಾವ ದೇವ್ರು ಯಾರು ಹೇಳಿದೀಯಾ? ಯಾವ್ದಾರ ಪುರಾಣದಲ್ಲಿ ಏನಾರು ಇದೆಯಾ? ಯಾರು ದೇವರು ಹೇಳಿದೇನಪ್ಪ ಹೇಳ್ರಿ. ಗಣೇಶನ ಹೇಳದ, ಗಣೇಶ ಹೇಳೋಣ ನನ್ನ ಈ ಥರ ಕುಂದ್ರಿಸಿ ಹಿಂಗೆ ಗಬೆ ಬಿಸ್ರಪ್ಪ ಅಂತಂದು ಹೇಳೋಣ ಗಣೇಶ. ನೋಡಿ ನೀವು ಕಣ್ಣಾರ ನೋಡಿ ಹೆಂಗಿದೆ ನೋಡಿ. ಇದು ಕೆರೆ ಹತ್ರ, ಒಂದು ಕೆರೆ ಹತ್ರ ಇದು ಯಾವ ಮಟ್ಟಕ್ಕೆ ಇವತ್ತು ನಾವು ದೇವ್ರನ್ನ ದೇವರು ಹಂಗೆ ಹಿಂಗೆ ಪೂಜೆ ಮಾಡ್ಕೊಂಡು ಈ ಥರ ಎಲ್ಲ ಮಾಡ್ಕೊಂಡ್ರೆ ರೀ, ಅದಕ್ಕೆ ರೀ ಮಳೆ ಬೆಳೆ ಎಲ್ಲ ಕಮ್ಮಿ ಆಗಿರೋದು. ನೋಡ್ಕೊಳ್ಳಿ ನೋಡಿ, ಈ ಈ ಸೋಕಿಗೋಸ್ಕರ ಗಣಪನ ಇಡ್ಬೇಕಾ ನಾವು ಜನಗಳು? ಹಾಂ, ಬುದ್ಧಿ ಇಲ್ವಾ ಜನಗಳಿಗೆ? ಈ ಥರ ದೇವ್ರ ಬುದ್ಧಿ ಕೊಟ್ಟ ನಂಗಾರ ನಿಮಗೆ? ನೋಡಿ ಎಲ್ಲಿ ಬಿಸಾಕಾರ ನೋಡಿ, ಗಣಪನ ತಂದು ಇಟ್ಬಿಟ್ಟು ಏನು ಮುಗಿದೋಯ್ತು ಅವ್ರ ಕೆಲಸ. ಅದು ಗೇಟ್ ಮುಂದೆ ಇಟ್ಬಿಟ್ರೆ ಅದು ಗಣೇಶನದು. ಹಾಂ, ಇಷ್ಟೇನ ಗಣೇಶನ ಇಡೋದು? ಇದು ಗೌರವ ನಂಗಾರ ಇದು? ಇದು ಯಾವ ಸೀಮೆಗಳು ಗೌರವ ಕೊಡ್ತಾ ಇದ್ದಾರೆ ನೀವು ದೇವ್ರಿಗೆ?
ಅದಕ್ಕೆ ಇಟ್ಟವ್ರೆ. ಮೂತಿ ಹೋಗೋದು ನೋಡಿ, ಅದಕ್ಕೆ ಮಡಗ್ಬಿಟ್ಟವ್ರೆ ಪಾಪ. ಚೆನ್ನಾಗೇ ಇದೆ ನೋಡಿ, ಅಲ್ಲೇ ಕಾಣಿಸ್ತದಲ್ಲ.
ಗಣೇಶನ ಸೊಂಡ್ಲು ಮುರಿದತೆ, ಕೈ ಮುರಿದತೆ.
ಹಾಂ, ಹೌದು ಹೌದು. ಹಾಂ ಹಾಂ, ಕೈನೂ ಮುರಿದಾರೆ, ಕರೆಕ್ಟು.
ಇದು ಮನೆಯಿಂದ ತಂದಿಟ್ಟಿರೋದು ಗಣಪ ಇದು. ಹಾಂ, ಮನೆಯಿಂದ ತಂದು ಇಲ್ಲಿ ಇಟ್ಟು ಹೋಗಿದ್ದಾರೆ.
ಇಟ್ಟ ಹೋಗೋರೆ.
ಹಾಂ, ಅಷ್ಟೇ ಜವಾಬ್ದಾರಿ ಅವ್ರದ್ದು. ಸುಮ್ಮನೆ ದುಡ್ಡು ವೇಸ್ಟ್ ಇದು ಮಾಡೋದ್ರಿಂದ.
ಹೌದು ಹೌದು.
ನೋಡಿ, ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ಮಾತ್ರ ಪುಷ್ಕರಣಿಯಲ್ಲಿ ವಿಸರ್ಜಿಸಲಾಗುವುದು. ಪಿ ಒ ಗಣೇಶ ಮೂರ್ತಿಗಳನ್ನು ವಿಸರ್ಜಿಸಲಾಗುವುದಿಲ್ಲ. ಆ ಸಾರ್ವಜನಿಕರು ಸಹ ಬೇಕಾ ಸಹಕರಿಸಬೇಕಾಗಿ ವಿನಂತಿ ಅಂತ ಬೋರ್ಡ್ ಹಾಕವ್ರು ಇಲ್ಲಿ. ಇಲ್ಲಿ ಕೆರೆ ಮುಂದೆಗಡೆ ನೋಡಿ, ಇನ್ನೂ ತೋರಿಸ್ತೀನಿ. ಇಲ್ಲೇ ನೋಡಿ ಬೋರ್ಡ್ ಕೆಳಗಡೆಯನ್ನೇ. ಹಾಂ ನೋಡಿ, ಇಲ್ಲಿ ಗಣಪ ಇಟ್ಟವ್ರೆ ನೋಡಿ, ಹೆಂಗೆ ಬಿಟ್ಟೋಗಾರೆ ಗಣಪನ್ನ. ಇನ್ನು ಹಂಗೇ ಒಳಗಡೆ ಗೇಟ್ ಒಳಗಡೆ ಬೀಗ ಹಾಕೋರೆ, ಒಳಗಡೆ ಹೋಗಂಗಿಲ್ಲ. ನೋಡಿ ಇಲ್ಲಿ ಒಳಗಡೆ ಯಾವ ಮಟ್ಟಕ್ಕೆ ಕೂಲ್ಗಡ್ಸಿಟ್ಟವ್ರೆ. ಹಾಂ, ಇದು ಇದಕ್ಕೆ ದೇವರ ಭಕ್ತಿ ಅಂತಾರೆ. ಇದಕ್ಕೆ ಇದಕ್ಕೆ ಯಾರಾದರೂ ದೇವರ ಭಕ್ತಿ ಅಂತಾರೆ ಹೇಳ್ರಪ್ಪ ನೋಡೋಣ. ನಿಮ್ಮೆಲ್ಲರಿಗೂ ಕೈ ಕಾಲಿಗೆ ನಾನೇ ಬಂದು ಮುಗಿದು ಬಿಡ್ತೀನಿ. ನೋಡಿ ಹೆಂಗೆ ಹೆಂಗೆ ಮಾಡೋರ ನೋಡಿ, ಇಲ್ಲಿ ಗಣೇಶನ್ ನೋಡಿ ಹೆಂಗೆ ಬಿದ್ದೋಗೈತೆ ನೋಡಿ, ಯಾವ ಥರ ಬಿದ್ದಿದೆ ನೋಡಿ, ಹೆಂಗೆ ಬೀಳ್ಸೋರ ನೋಡಿ ಇವೆಲ್ಲ. ಹಾಂ, ಒಂದು ಸರ್ಕಾರ ಪಿ ಒ ಪಿ ಗಣಪ, ಅದೇನೋ ಮಣ್ಣು ಗಣಪ ಏನೇನೋ ಮಾಡಂಗಿಲ್ಲ ಅಂತಾರೆ, ಮಾರಕ್ಕೆಲ್ಲ ಪರ್ಮಿಷನ್ ಕೊಡ್ತಾರೆ. ನೋಡಿ ಹೆಂಗಿದೆ ನೋಡಿ. ದಯವಿಟ್ಟು ಈ ಥರ ಯಾರು ಕೂಡ ಗಣೇಶನ್ನ ಇಡಕ್ಕೆ ಹೋಗ್ಬೇಡಿ. ಇದರಿಂದ ನಮಗೆ ಯಾ ಒಳ್ಳೆ ಯಾರಿಗೂ ಒಳ್ಳೇದಾಗಲ್ಲ. ನಿಜವಾಗ್ಲೂ ನಿಮಗೆ ದೇವ್ರ ಮೇಲೆ ಭಕ್ತಿ ಇದ್ದರೆ ಈ ಥರ ದೇವರಣಿ ಮುಂದಿನ ವರ್ಷದಿಂದ ಮಾಡೋಕ್ಕೆ ಹೋಗಬೇಡಿ ನೀವು. ಅವಶ್ಯಕತೆನೇ ಇಲ್ಲ, ಈ ಥರ ಮಾಡೋದು ಬೇಕಾಗಿಲ್ಲ. ಈಗಲೇ ಆಲ್ರೆಡಿ ಕೆಲವು ವರ್ಷಗಳಿಂದ ಮಳೆ ಬೆಳೆ ಎಲ್ಲ ಕಡಿಮೆ ಆಗಿದೆ. ಈ ತಿರ್ಕೆ ಸೋಕಿಗೋಸ್ಕರ ಗಣಪನ ಇಡಕ್ಕೆ ಹೋಗಬೇಡಿ ನೀವು ದಯವಿಟ್ಟು. ನೋಡಿ ಯಾವ ಥರ ಇನ್ನೂ ನೀರೆಲ್ಲ ಇದಾಗಿಲ್ಲ ನೋಡಿ, ಹೆಂಗಿದೆ ನೋಡಿ ಗಣಪತಿಗಳು ಯಾವ ಥರ ಮಾಡಿದ್ದಾರೆ ನೋಡಿ. ದಯವಿಟ್ಟು ಬೇಡ, ದಯವಿಟ್ಟು ಸಾರ್ವಜನಿಕರಲ್ಲಿ ಮನವಿ, ಈ ಥರ ದೇವರಣಿ ಮಾಡೋಕ್ಕೆ ಹೋಗಬೇಡಿ. ಎಲ್ಲಾದರೂ ಒಂದು ಸಣ್ಣ ಒಂದು ಗಣಪನ ಇಟ್ಟು ನೀವು ಆದಷ್ಟು ಬೇಗ ನಿಮ್ಮನೇಲೆ ಡ್ರಮ್ಮುಗಳಲ್ಲೋ ಬಕೆಟ್ಗಳಲ್ಲೋ ಹಾಕ್ಯಂದು ಅಲ್ಲೇ ಮುಳುಗಿಸ್ಕೊಂಬಿಡಿ. ಈ ಥರ ಕೆರೆನ ಗಲೀಜು ಮಾಡೋಕೆ ಹೋಗ್ಬೇಡಿ. ಈ ಥರ ಗಲೀಜು ಮಾಡಿ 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 ಕೆರೆಗಳನ್ನು ಎಷ್ಟು ಮುಚ್ಚಾಕ್ಬಿಡ್ತಾರೆ. ಈಗಲೇ ಸುಮಾರು ಕೆರೆಗಳು ಮುಚ್ಚೋಗ್ಬಿಟ್ಟವೆ. ಇದನ್ನು ಮುಚ್ಚಂಗೆ ಮಾಡಬೇಡಿ ದಯವಿಟ್ಟು. ಆದಷ್ಟು ದನ ಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕ್ಕೆ ನೀರು ಬೇಕು, ಅದನ್ನು ಹಾಳು ಮಾಡಬೇಡಿ. ದೇವ್ರ ಹೆಸರು ಹೇಳ್ಕೊಂಡು ಹಾಳು ಮಾಡಬೇಡಿ ಅಂತಂದು ಹೇಳಿ ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊತಿದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.